ಪ್ರತಿ ತಿಂಗಳು ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುವಂತಹ ಸಮಸ್ಯೆ ಸಾಮಾನ್ಯವಾಗಿ ಮಹಿಳೆಯರು ಇಗ್ನೋರ್ ಕೂಡ ಮಾಡ್ಬೋದು, ಅದೇ scanty periods. ಅಂದರೆ ಪೀರಿಯಡ್ಸ್ನ ಟೈಮಲ್ಲಿ ತುಂಬ ಕಡಿಮೆ ಬ್ಲೀಡಿಂಗ್ ಹೋಗುವಂಥದ್ದು. ಇದನ್ನು ನಾವು ಹೈಪೋಮೆನೋರಿಯಾ ಅಂತಲೂ ಹೇಳ್ತೀವಿ. ಈ ಸಮಸ್ಯೆ ನಿಮ್ಮಲ್ಲಿದ್ದರೆ ತಕ್ಷಣ ಇದಕ್ಕೆ ನೀವು ಟ್ರೀಟ್ಮೆಂಟನ್ನು ತಗೊಳ್ಳೇಬೇಕು, ಇದನ್ನು ಸರಿ ಮಾಡ್ಕೊಳ್ಳೇಬೇಕು. ಯಾಕಂತ ಹೇಳಿದ್ರೆ ಈ ಸಮಸ್ಯೆ ನಿಮ್ಮಲ್ಲಿತ್ತು ಅಂತ ಹೇಳಿದ್ರೆ ನೀವು ತಾಯಿ ಆಗೋದು ತುಂಬಾ ಕಷ್ಟ. ಇವತ್ತಿನ ವಿಡಿಯೋದಲ್ಲಿ ಯಾವ ಕಾರಣದಿಂದಾಗಿ ಹೈಪೋಮೆನೋರಿಯಾ ಅಂತ ಹೇಳ್ತೀವಿ, scanty periods ಅಂತ ಹೇಳ್ತೀವಿ, ಡ್ಯೂರಿಂಗ್ ಪೀರಿಯಡ್ಸ್ ತುಂಬ ಕಡಿಮೆ ಪ್ರಮಾಣದಲ್ಲಿ ಬ್ಲೀಡಿಂಗ್ ಹೋಗುವಂಥದ್ದು, ಇದಕ್ಕೆಲ್ಲ ಯಾವ ಕಾರಣಗಳು ಅಂತ ತಿಳಿಯೋಣ. ಹಾಗೆ ಇದರ ಸೊಲ್ಯೂಷನ್, ಪರಿಹಾರ ಕೂಡ ತಿಳ್ಕೊಳ್ಳೋಣ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಪೀರಿಯಡ್ಸ್ನ ಬಗ್ಗೆ ತಿಳಿಬೇಕು ಅಂದರೆ ಟ್ವೆಂಟಿ ಏಯ್ಟ್ ಅಂದರೆ ಇಪ್ಪತ್ತೆಂಟನೇ ದಿನದಿಂದ ಮೂವತ್ತು ದಿನಗಳ ಪೀರಿಯಡ್ ಸೈಕಲ್ ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಇರುತ್ತೆ. ಅದರಲ್ಲಿ ಕೆಲವೊಬ್ಬರಿಗೆ ಪೀರಿಯಡ್ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ಐದು ದಿನಗಳ ಕಾಲ ಬ್ಲೀಡಿಂಗ್ ಹೋಗುವಂಥದ್ದು. ಅದರಲ್ಲಿ ಸಾಮಾನ್ಯವಾಗಿ ಮಹಿಳೆಯರಿಗೆ ನಾಲ್ಕು ದಿನ ಇಲ್ಲಾಂದರೆ ಐದು ದಿನಗಳ ಕಾಲ ಬ್ಲೀಡಿಂಗ್ ಅನ್ನೋದು ಹೋಗುತ್ತೆ. ಫಸ್ಟ್ ಡೇ ಬ್ಲೀಡಿಂಗ್ ಅಷ್ಟು ಕಾಣಿಸ್ಕೊಳ್ಳದೆ ಇದ್ರೂ ಸೆಕೆಂಡ್ ಡೇ, ಥರ್ಡ್ ಡೇ ತುಂಬಾ ನ್ಯಾಚುರಲ್ ಆಗಿ ತುಂಬಾ ಹೆಲ್ದಿಯಾಗಿ ಅವರಿಗೆ ಬ್ಲೀಡಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ಐದನೇ ದಿನದಿಂದ ಸ್ವಲ್ಪ ಸ್ವಲ್ಪ ಕಾಣಿಸ್ಕೊಂಡು ಏಳನೇ ದಿನ ತನಕ ಕಂಪ್ಲೀಟಾಗಿ ಅವರಿಗೆ ಸ್ಟಾಪ್ ಆಗುವಂಥದ್ದು. ಇದು ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ಬೋದು. ಹಾಗಾದರೆ ಅಬ್ನಾರ್ಮಲ್ ಯಾವುದು ಅಂತ ನೋಡೋದಾದರೆ, ನಾನು ಮೊದಲೇ ಹೇಳಿರೋ ರೀತಿ ತುಂಬ ಜನ ಮಹಿಳೆಯರಲ್ಲಿ scanty periods ಆಗುತ್ತೆ. ಅಂದರೆ ಪೀರಿಯಡ್ ಏನೋ ಆನ್ ಟೈಮ್ ಬರುತ್ತೆ, ಬಟ್ ಅವರಿಗೆ flow ಅನ್ನೋದು ಹೋಗೋದಿಲ್ಲ. ಕೇವಲ ಒಂದು ದಿನಕ್ಕೆ ಒಂದೇ ಒಂದು ಪ್ಯಾಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಕೂಡ ಕಂಪ್ಲೀಟಾಗಿ ಅವರಿಗೆ ಬ್ಲೀಡಿಂಗ್ ಹೋಗೋದಿಲ್ಲ, ಸ್ವಲ್ಪ ಸ್ವಲ್ಪ ಸ್ಪಾಟಿಂಗ್ನ ರೀತಿ ಕಾಣಿಸ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬ ಮಹಿಳೆಯರಲ್ಲಿ ಬ್ಲೀಡಿಂಗ್ ಹೋಗೋದಿಲ್ಲ. ಯಾವಾಗ ಅವರು ಯೂರಿನ್ ಪಾಸ್ ಮಾಡೋಕ್ಕೆ ಹೋಗ್ತಾರೆ ಆವಾಗ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಅವರಿಗೆ ಬ್ಲೀಡಿಂಗ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಇದನ್ನು ನಾವು ಅಬ್ನಾರ್ಮಲ್ ಅಂತ ಹೇಳ್ತೀವಿ. ಪ್ರಾಪರಾಗಿ ನಿಮಗೆ ಬ್ಲೀಡಿಂಗ್ ಆಗ್ತಾ ಇಲ್ಲ, scanty periods ಆಗ್ತಾ ಇದೆ, ಈ ಸಮಸ್ಯೆಯಲ್ಲಿ ತಾಯಿ ಆಗೋದು ಬಹಳನೇ ಕಷ್ಟ ಅಂತಲೇ ಹೇಳ್ಬೋದು. ಹಾಗೆ ಒಂದು ವಿಷಯವನ್ನು ನೀವು ತಿಳಿದಿರಬೇಕು, ಕೆಲವೊಬ್ಬ ಮಹಿಳೆಯರು ಯಾವಾಗ ಮೆನ್ಸ್ಟ್ರೇಷನ್ ಅವರಿಗೆ ಸ್ಟಾರ್ಟ್ ಆಗುತ್ತೆ ಆವಾಗಲಿಂದಾನೇ ಕೇವಲ ಎರಡು ದಿನ ಅಥವಾ ಮೂರು ದಿನ ಅವರಿಗೆ ಬ್ಲೀಡಿಂಗ್ ಹೋಗುವಂಥದ್ದು. ಏನು ಎರಡು ಅಥವಾ ಮೂರು ದಿನ ಬ್ಲೀಡಿಂಗ್ ಹೋಗುತ್ತೆ, ಅದರಲ್ಲೇ ಅವರಿಗೆ ಕ್ಲೀನಾಗಿ ಪ್ರಾಪರಾಗಿ flow ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನೊಬ್ಬ ಕೆಲವೊಬ್ಬ ಮಹಿಳೆಯರಿಗೆ ಮದುವೆಯ ತನಕ ತುಂಬ ಚೆನ್ನಾಗಿ ಬ್ಲೀಡಿಂಗ್ ಹೋಗ್ತಾ ಇರುತ್ತೆ, ಮದುವೆಯ ನಂತರ ಅವರಿಗೆ ಈ ರೀತಿ scanty periods ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗಿ ಬರುತ್ತೆ. ಸೊ ಹಾಗಿದ್ದಾಗ ನೀವು ಮೆಚೂರ್ ಆದಾಗ್ಲಿಂದನೂ ನಿಮಗೆ ಈ ರೀತಿಯೇ ಕಂಡೀಷನ್ ಇರೋದು, ಟೂ ಡೇಸ್ ತ್ರೀ ಡೇಸ್ ಅಷ್ಟೇ ಹೋಗೋದು, ಬಟ್ ತುಂಬ ಚೆನ್ನಾಗಿ ಕ್ಲಿಯರ್ ಆಗಿ flow ಎಲ್ಲ ಇರುತ್ತೆ ಅಂದರೆ ಏನೂ ತೊಂದರೆ ಇಲ್ಲ. ಬಟ್ ನಿಮಗೆ ಮದುವೆಗಿಂತ ಮುಂಚೆ ತುಂಬ ಚೆನ್ನಾಗಿ ಬ್ಲೀಡಿಂಗ್ ಆಗ್ತಾ ಇತ್ತು, ತುಂಬ ಚೆನ್ನಾಗಿ flow ಇತ್ತು, ಬಟ್ ಮದುವೆ ಆದ ನಂತರ ನಿಮಗೆ ಈ ರೀತಿ ಸಮಸ್ಯೆ ಆಗಿದೆ, ತುಂಬ ಕಡಿಮೆ ಪ್ರಮಾಣದಲ್ಲಿ ಬ್ಲೀಡಿಂಗ್ ಅನ್ನೋದು ಹೋಗ್ತಾ ಇದೆ ಅಂದರೆ ಇಲ್ಲಿ ನಿಮಗೆ ಸಮಸ್ಯೆ ಆಗುವಂಥದ್ದು. ಮೊಟ್ಟ ಮೊದಲನೇದಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಈಸ್ಟ್ರೋಜನ್ ಲೆವೆಲ್ಸ್ ನಿಮ್ಮಲ್ಲಿ ತುಂಬ ಕಡಿಮೆ ಇದೆ ಅಂತ ಹೇಳಿದ್ರೆ ಈ ರೀತಿ ಸಮಸ್ಯೆಗೆ ನೀವು ಒಳಗಾಗಬೇಕಾಗತ್ತೆ. ಇವಾಗಿನ ಟೈಮಲ್ಲಿ ತುಂಬ ಮಹಿಳೆಯರಿಗೆ ಕಾಡುವಂತಹ ಒಂದು ಸಾಮಾನ್ಯ ಸಮಸ್ಯೆ ಅಂತ ಹೇಳಿದ್ರೆ ಥೈರಾಯ್ಡ್. ನಿಮಗೆ ಹೈಪೋಥೈರಾಯ್ಡ್ ಆದರೂ ಆಗಿರ್ಬೋದು, ಹೈಪರ್ ಥೈರಾಯ್ಡ್ ಕೂಡ ಆಗಿರ್ಬೋದು. ಈ ಎರಡೂ ಸಮಸ್ಯೆಯಲ್ಲೂ ಬಹಳಷ್ಟು ಜನ ಈ scanty periods ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಮೂರನೇದಾಗಿ ಪಿ ಸಿ ಒ ಡಿ ಇಲ್ಲಾಂದರೆ P C O S. So ಈ ರೀತಿ ಸಮಸ್ಯೆ ನಿಮಗಿದೆ, ಹಾರ್ಮೋನಲ್ ಇಂಬ್ಯಾಲೆನ್ಸಲ್ಲಿ P C O D P C O S ಸಮಸ್ಯೆ ನಿಮಗಿದೆ ಅಂದ್ರೂ ಈ ಸಮಸ್ಯೆ ನಿಮಗಾಗತ್ತೆ.
ಹಾಗೆ ತುಂಬ ಜನ ಹೇಳ್ತಾರೆ, ಮ್ಯಾಮ್ ನಮಗೆ ಥೈರಾಯ್ಡ್ ಇಲ್ಲ, P C O D P C S ಸಮಸ್ಯೆ ಇಲ್ಲ, ಬಟ್ ಆದರೂ ನಮಗೆ scanty periods ಇದೆ ಅಂತ. ಸೊ ಹೀಗಿದ್ದಾಗ ನೀವು ನಿಮ್ಮ ಸ್ಲೀಪಿಂಗ್ ಪ್ಯಾಟ್ರನ್ನ ಮೇಲೆ ಗಮನ ವಹಿಸಬೇಕಾಗತ್ತೆ, ಡಯಟ್ನ ಮೇಲೆ ಗಮನ ಕೊಡಬೇಕಾಗತ್ತೆ, ಸ್ಟ್ರೆಸ್ ಲೆವೆಲ್ಸ್ನ ಮೇಲೆ ಗಮನ ಕೊಡಬೇಕಾಗತ್ತೆ. ಇನ್ ಕೇಸ್ ನೀವು ಜಾಸ್ತಿ ಸ್ಟ್ರೆಸ್ ತಗೊಳ್ತಾ ಇದ್ದೀರಾ, ವರ್ಕ್ ಲೋಡ್ ನಿಮಗೆ ತುಂಬ ಜಾಸ್ತಿ ಇದೆ, ನೀವು ರಾತ್ರಿ ಹೊತ್ತು ತುಂಬ ಲೇಟಾಗಿ ಮಲಗ್ತಾ ಇದ್ದೀರಾ, ನಿಮ್ಮ ಡಯಟ್ ಚೆನ್ನಾಗಿಲ್ಲ, ಅನ್ಹೆಲ್ದಿ ಡಯಟ್ನ ತಗೊಳ್ತಾ ಇದ್ದೀರಾ, ಫಾಸ್ಟ್ ಫುಡ್ ಜಂಕ್ ಫುಡ್ಡು ಎಲ್ಲನೂ ಜಾಸ್ತಿ ತಗೊಳ್ತಾ ಇದ್ದೀರಾ ಅಂತ ಹೇಳಿದ್ರು ನಿಮಗೆ ಈ ಸಮಸ್ಯೆ ಬರುತ್ತೆ. ಹಾಗಾದರೆ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು ಅಂತ ನೋಡೋದಾದರೆ, ನಮ್ಮ ಹತ್ರ ತುಂಬ ಜನ ಕ್ಲೈಂಟ್ಸ್ ಈ ಸಮಸ್ಯೆಯಲ್ಲಿ ಬರ್ತಾರೆ. ಅವರಿಗೆ ನಾವು ಏನೆಲ್ಲ ರೆಕಮೆಂಡ್ ಮಾಡ್ತೀವಿ ಅದನ್ನು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಒಂದು scanty periods ಇದ್ದರೆ ಯಾಕೆ ಗರ್ಭಧಾರಣೆ ಆಗಲ್ಲ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಗರ್ಭಧಾರಣೆ ಆಗಬೇಕಾದ್ರೆ ಮಹಿಳೆಯರ ಯೂಟ್ರಸ್ ಅಂದರೆ ಗರ್ಭಾಶಯದಲ್ಲಿ ಬೆಳವಣಿಗೆ ಆಗುವಂತಹ ಗರ್ಭಗೋಡೆ, ಎಂಡೋಮೀಟ್ರಿಯಂ ಲೈನಿಂಗ್ ಅಂತ ಏನು ಹೇಳ್ತೀವಿ, ಇದು ಒಳ್ಳೆ ರೀತಿ ಬೆಳವಣಿಗೆ ಆಗಿದ್ರೆ ಮಾತ್ರ ಭ್ರೂಣ ಹೋಗಿ ಅಲ್ಲಿ ಅಂಟ್ಕೊಂಡು ಅದರ ಬೆಳವಣಿಗೆ ಆಗಿ ನೀವು ಗರ್ಭಿಣಿಯಾಗಿ ಮಗುವನ್ನು ಪಡೆಯುವಂಥದ್ದು. ಆದರೆ ನಿಮಗೆ ಇಲ್ಲಿ ನಿಮ್ಮ ಗರ್ಭಗೋಡೆ ಎಂಡೋಮೀಟ್ರಿಯಂ ಲೈನಿಂಗೇ ಚೆನ್ನಾಗಿ ಆಗ್ತಾ ಇಲ್ಲ ಅಂತ ಅಂದಾಗ, ಅಂದರೆ ನಿಮಗೆ ಫ್ಲೋನೇ ಹೋಗ್ತಾ ಇಲ್ಲ ಹೊರಗಡೆ, ನಿಮಗೆ ಪೀರಿಯಡ್ಸ್ ಟೈಮಲ್ಲಿ ನಿಮಗೆ ಫ್ಲೋನೇ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಿಮ್ಮ ಗರ್ಭಗೋಡೆ ಕೂಡ ಚೆನ್ನಾಗಿ ಬಿಲ್ಡಪ್ ಆಗ್ತಾ ಇಲ್ಲ. ಸೊ ಹಾಗಾಗಿ ನಿಮಗೆ ಇಂಪ್ಲಾಂಟೇಷನ್ ಆಗೋದು ತುಂಬಾ ಕಷ್ಟ, ಇಂಪ್ಲಾಂಟೇಷನ್ ಫೇಲ್ಯೂರ್ ಆಗುತ್ತೆ. So egg quality, sperm quality ಎಲ್ಲ ತುಂಬ ಚೆನ್ನಾಗಿದ್ರೂ ನಿಮಗೆ ಇಲ್ಲಿ pregnancy ಅನ್ನೋದು ಆಗ್ತಾ ಇರೋದಿಲ್ಲ. ಸೊ ಹೀಗಿದ್ದಾಗ ನೀವು ನಾನು ತುಂಬ ವೀಡಿಯೋಸಲ್ಲಿ ಹೇಳಿರುವಂತಹ ಹೋಮ್ ರೆಮಿಡೀಸನ್ನು ಫಾಲೋ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ಸೆಸಮೆ ಸೀಡ್ಸನ್ನು ನೀವು ತಗೊಳ್ಬೋದು, ಅಂದರೆ ಎಳ್ಳು. ಎಳ್ಳನ್ನು ಆದಷ್ಟು ನೀವು ನಿಮ್ಮ ಡೈಲಿ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಇದರ ಜೊತೆಗೆ ಫೆನ್ಯೂಗ್ರಿಕ್ ಸೀಡ್ಸ್ ಅಂದರೆ ಮೆಂತೆ ಕಾಳನ್ನು ನೀವು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಆ ನೀರನ್ನು ನೀವು ಕುಡಿಬೋದು. ಪ್ರತಿನಿತ್ಯ ಫ್ಲಾಕ್ಸ್ ಸೀಡ್ಸನ್ನು ಯೂಸ್ ಮಾಡಿ, ಅಂದರೆ ಅಗಸೆ ಬೀಜ, ಇದನ್ನು ರೋಸ್ಟ್ ಮಾಡಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡು ಪ್ರತಿನಿತ್ಯ ಒಂದು ಚಮಚ ನೀವು ಫ್ಲಾಕ್ಸ್ ಸೀಡ್ಸನ್ನು ತಗೋಬೋದು. ಬಟ್ ಒಂದು ಮಾತನ್ನು ಜ್ಞಾಪಕ ಇಟ್ಕೊಳ್ಳಿ, ಸೀಡ್ಸ್ಗಳನ್ನು ನೀವು ತಗೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆದಷ್ಟು ಜಾಸ್ತಿ ನೀವು ನೀರನ್ನು ಕುಡಿಬೇಕಾಗತ್ತೆ. ಇಲ್ಲಾಂದರೆ ಇಂಡೈಜೆಷನ್ ಆಗ್ಬೋದು, ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಪ್ರಾಬ್ಲಮ್ ನಿಮಗೆ ಫೇಸ್ ಮಾಡಬೇಕಾಗಿ ಬರ್ಬೋದು. ಸೊ ನಾನು ಮೊದಲೇ ಹೇಳಿರೋ ರೀತಿ ಗರ್ಭಗೋಡೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೆ ನಾವು ಸಾಮಾನ್ಯವಾಗಿ ನಮ್ಮ ಕ್ಲೈಂಟ್ಸ್ಗಳಿಗೆ ಅತಿ ಹೆಚ್ಚು ದಾಳಿಂಬೆ ಹಣ್ಣು ಹಾಗೆ ಬೀಟ್ರೂಟನ್ನು ಸೇವನೆ ಮಾಡಿ ಅಂತ ಹೇಳ್ತೀವಿ. ದಾಳಿಂಬೆ ಹಣ್ಣನ್ನು ಜ್ಯೂಸ್ ಮಾಡ್ತಾನೂ ಕುಡಿಬಹುದು, ಹಾಗೆ ಬೀಟ್ರೂಟನ್ನು ಕೂಡ ಜ್ಯೂಸ್ ಮಾಡ್ತಾನೂ ತಗೋಬಹುದು. ಬಟ್ ಯಾವುದೇ ಒಂದು ರೀತಿಯಲ್ಲಾದ್ರೂ ದಾಳಿಂಬೆ ಹಣ್ಣು ಹಾಗೆ ಬೀಟ್ರೂಟನ್ನು ತಪ್ಪದೆ ನೀವು ಸೇವನೆ ಮಾಡ್ಕೊಳ್ಳಿ. ಹಾಗೆ ಹಸಿ ಶುಂಠಿಯನ್ನು ಆದಷ್ಟು ಹೆಚ್ಚಿಗೆ ಯೂಸ್ ಮಾಡಿ. ಜಿಂಜರ್ ಟೀ ಅಂತ ಏನು ಹೇಳ್ತೀವಿ, ಲೈಕ್ ಗ್ರೇಟ್ ಮಾಡಿರುವಂತಹ ಜಿಂಜರನ್ನು ಬಿ ತುಂಬ ಬಿಸಿ ಇರುವಂತಹ ನೀರಲ್ಲಿ ಹಾಕ್ಬಿಟ್ಟು ಒಂದು ಮೂರು ನಿಮಿಷದ ಕಾಲ ಮುಚ್ಚಿಟ್ಬಿಟ್ಟು ನಂತರ ಸೋಸ್ಕೊಂಡು ಆ ನೀರನ್ನು ಕೂಡ ನೀವು ತಗೊಳ್ಬೋದು. ನಿಂಬೆ ಹಣ್ಣಿನ ರಸ ಆಗಿರ್ಬೋದು, ಅತಿ ಹೆಚ್ಚಾಗಿ ಫ್ರೂಟ್ಸು, ವೆಜಿಟೇಬಲ್ಸು, ಯಾವುದೇ ರೀತಿಯ ವೆಜಿಟೇಬಲ್ಸು, ಸೊಪ್ಪು ತರಕಾರಿಗಳನ್ನು ಆದಷ್ಟು ಯೂಸ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ಫರ್ಟಿಲಿಟಿ ಮಸಾಜ್ ಕೂಡ ಇದರಲ್ಲಿ ತುಂಬಾ ಬೆನಿಫಿಟ್ಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಫರ್ಟಿಲಿಟಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಹೊಟ್ಟೆಯ ಸುತ್ತ ಬ್ಲಡ್ ಸರ್ಕ್ಯುಲೇಷನ್ ಆಗೋಕ್ಕೆ ತುಂಬಾ ಸಹಾಯ ಆಗುತ್ತೆ. ಸೊ ಫರ್ಟಿಲಿಟಿ ಮಸಾಜ್ನ ಮಾಡ್ಕೊಳ್ಳಿ. ನಂತರ ಲೆಗ್ ಅಪ್ the wall ಪೊಸಿಷನ್ನ ಬೆಳಗ್ಗೆ ಹಾಗೆ ಸಂಜೆ ಹತ್ತತ್ತು ನಿಮಿಷ ಮಿಸ್ ಮಾಡದೆ ಮಾಡಿ. ಇದರಿಂದನೂ ನಿಮ್ಮ ಹೊಟ್ಟೆಯ ಸುತ್ತ ಬ್ಲಡ್ ಸರ್ಕ್ಯುಲೇಷನ್ ಆಗೋಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಎಂಡೋಮೆಟ್ರಿಯಂ ಲೈನಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗೋಕ್ಕೆ ಸಹಾಯ ಆಗುತ್ತೆ. ಯೋಗದಲ್ಲಿ ನೀವು ಬಟರ್ಫ್ಲೈ ಆಸನವನ್ನು ತಪ್ಪದೆ ಮಾಡಿ ಅಂತಾನೆ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಮಾತನ್ನು ತಿಳ್ಕೊಳ್ಳಿ, ನೀವು ಗರ್ಭಿಣಿ ಆಗೋಕ್ಕೆ ಪ್ರಯತ್ನ ಪಡ್ತಿದ್ದೀರಾ ಅಂದರೆ ನಿಮ್ಮ ಪೀರಿಯಡ್ ನಾರ್ಮಲ್ ಆಗಿರಬೇಕಾಗಿರೋದು ತುಂಬಾ ಮುಖ್ಯ ಆಗುತ್ತೆ.
ಫಸ್ಟ್ ಪ್ರಿಫರೆನ್ಸ್ ನೀವು ನಿಮ್ಮ ಪೀರಿಯಡ್ಸ್ಗೆ ಕೊಡಬೇಕಾಗುತ್ತೆ. ಮಹಿಳೆಯರು ಟ್ವೆಂಟಿ ಏಯ್ಟ್ ಥರ್ಟಿ ಡೇಸಲ್ಲಿ ನಿಮಗೆ ಪೀರಿಯಡ್ಸ್ ಬರಬೇಕು. ಅದರಲ್ಲೂ ಬ್ಲೀಡಿಂಗ್ ಅನ್ನೋದು ಕೂಡ ತುಂಬಾ ಮ್ಯಾಟರ್ ಆಗುತ್ತೆ. ತುಂಬ ಹೆಲ್ದಿಯಾಗಿ ನಿಮಗೆ ಬ್ಲೀಡಿಂಗ್ ಹೋಗ್ತಾ ಇದೆ, ರೆಡ್ ಕಲರಲ್ಲಿ ಇದೆ, ಕ್ಲಾಟ್ಸ್ ಜಾಸ್ತಿ ಇಲ್ಲ, flow ತುಂಬ ಈಸಿಯಾಗಿ ಹೋಗುತ್ತೆ, ಚೆನ್ನಾಗಾಗ್ತಿದೆ ಅಂದರೆ ಅದು ಹೆಲ್ದಿ pregnancy ಆಗೋಕ್ಕೆ ನಿಮಗೆ ಇರುವಂತಹ ಗುಣಲಕ್ಷಣ ಅಂತಲೇ ಹೇಳ್ಬೋದು. ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಕೂಡ ನಿಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ಲಾಸ್ಟಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿದ್ದೆ ತುಂಬ ಚೆನ್ನಾಗಿ ಆನ್ ಟೈಮ್ ಅಂದರೆ ರಾತ್ರಿ ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಮಲ್ಕೋಬೇಕು. ಹಾಗೆಯೇ ನೀವು ಸ್ಟ್ರೆಸ್ಸನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕು. ಫಿಸಿಕಲ್ ಆಗಿ ಏನಾದರೂ ಅಟ್ಲೀಸ್ಟ್ ಮಿನಿಮಮ್ ವಾಕಿಂಗ್ ಆದರೂ ಮಾಡಲೇಬೇಕು ಅಂತ ಹೇಳ್ತೀನಿ. ಆಚೆ ಫುಡ್ ಸಿಗುವಂತಹ ಜಂಕ್ ಫುಡ್, ಫಾಸ್ಟ್ ಫುಡ್ಡನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಸೊ ಡೆಫಿನೆಟ್ಲಿ ನಿಮಗೆ ಈ ಒಂದು ಪ್ರಾಬ್ಲಮಿಂದ ಸೊಲ್ಯೂಷನ್ ಸಿಗುತ್ತೆ. ಸೊ ನಿಮಗೆ ನಮ್ಮ ಕಡೆ ಬೇಕಾಗಿರುವಂತಹ ಮನೆಮದ್ದು ಏನಾದರೂ ಬೇಕು, ನಾವೇ ಪ್ರಿಪೇರ್ ಮಾಡುವಂತಹ ಫರ್ಟಿ ಬೂಸ್ಟರ್, ಓವಾ ಬೂಸ್ಟರಲ್ಲೂ ಕೂಡ ತುಂಬ ಜನ ಮಹಿಳೆಯರಿಗೆ scanty periods ಇದ್ರೂ ಅವರಿಗೆ ಅವರ ಪೀರಿಯಡ್ಸ್ ನಾರ್ಮಲ್ ಆಗಿ ಕನ್ಸೀವ್ ಆಗಿರೋದು ಹೌದು. ಸೊ ನಿಮಗೆ ಬೇಕು ಅಂದರೆ ನಮ್ಮ ಹತ್ರ ಆರ್ಡರ್ ಮಾಡ್ಕೊಳ್ಬೋದು, ನಮಗೆ ವಾಟ್ಸಪ್ ಮಾಡ್ಬೋದು. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತೀನಿ. ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವೀಡಿಯೋಸ್ ಜೊತೆಗೆ.